ನಾನು ಪರವಸ್ತುವಿನ ಸ್ವರೂಪನಾಗಿದ್ದೇನೆ, ಪರಮಾತ್ಮನೇ ನಾನಾಗಿದ್ದೇನೆ ಅನ್ನತಕ್ಕಂಥ ಸತ್ಯ ಯಾವಾಗಲೂ ನಿಮ್ಮೊಳಗೆ ನೆಲೆ ನಿಲ್ಬೇಕದು. ಅವಾಗ ನಿಮಗೇನಾಗ್ತದಪ್ಪ ಅಂತಂದ್ರೆ ಈ ಲಿಂಗದ ಮೇಲೆ ನಿಷ್ಠೆ ಬರೋಕ್ಕೆ ಪ್ರಾರಂಭ ಆಗ್ತೈತೆ. ಹಾಂ ಹೌದಾ, ಹಂಗಾರೆ ಬಸವಣ್ಣವ್ರು ಯಾಕೆ ಕೊಟ್ರಿ ಇದನ್ನು, ಏನೋ ಐತಲ್ಲ ಇದ್ರೊಳಗೆ ನೋಡಬೇಕಲ್ಲ. ಏನು ನೋಡಿದ್ರಿ, ಲಿಂಗ ನೋಡ್ತಾ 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 ನಿಮ್ಮನ್ನೇ ನೀವು ನೋಡ್ಕೊಳ್ಳೋದು, ನಿಮ್ಮ ಒಳಗಿನ ಅಂತಸತ್ವವನ್ನೇ ನಿಮ್ಮನ್ನು ನೀವು ನೋಡ್ಕೊಂಡು ಜನ್ರೇಟ್ ಮಾಡ್ಕೊಳ್ಳೋದು. ಹೀಗೆ ಈ ಒಂದು ಅದ್ಭುತವಾದಂಥ ಪರಿಕಲ್ಪನೆಯನ್ನು ವಿಶ್ವಗುರು ಧರ್ಮಗುರು ಬಸವ ತಂದೆಯವರು ಕರುಣಿಸಿಕೊಟ್ಟಿದ್ದಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನನುಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ ಹಾಡುವೆ, ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮನ್ನಗಲದ ಪೂಜೆ ಅನುವಾಯಿತ್ಯನಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಜ್ಜನಳಾಗಿ ಮಜ್ಜನ ಕೆರವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ ಹಾಡುವೆ. ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮನ್ನಗಲದ ಪೂಜೆ ಅನುವಾಯಿತನಗೆ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನೆದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ ಸರ್ವಸಿದ್ಧಿ ಸರ್ವವಶ್ಯ. ಅಯ್ಯ ಕೂಡಲ ಚನ್ನಸಂಗಮ ದೇವ, ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ಮಹಾವಿಭೂತಿಯೇ ಸರ್ವಸಾಧನವಯ್ಯ. ಓ ಬಾರಯ್ಯ ನೀ ಬಾರದಿರಲಾನು ಕಲ್ಲು ಮುಳ್ಳಾಗಿ ಹೆನಯ್ಯ, ಕಪಿಲ ಸಿದ್ಧ ಮಲ್ಲಿನಾಥಯ್ಯ ನೀ ಬಾರಯ್ಯ ನಿಮ್ಮ ಧರ್ಮ ಹೇಳಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಕಾಲು ಮುಂದೆ ಮಾಡ್ರಪ್ಪ, ಕಾಲು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಡಗೈ, ನಿಮ್ಮ ಎಡಗೈ. ಹಾಂ, ಸೀದಾ ಕುಂದ್ರಿ.
ಬಸವ
ಬಸವ ನಮಃ ಶಿವಾಯ ಓಂ.
ನಮಃ ಶಿವಾಯ ಓಂ.
ಬಸವ ನಮಃ ಶಿವಾಯ ಓಂ.
ಬಸವ ನಮಃ ಶಿವಾಯ ಓಂ.
ಬಸವ ನಮಃ ಶಿವಾಯ ಓಂ.
ಬಸವ ನಮಃ ಶಿವಾಯ ಓಂ.
ಹಿಂಗೆ ಕುಡೀರಿ, ಹಿಂಗೆ ಹಿಂಗೆ ಹಿಡ್ಕೊಡ್ರಿ, ಹಿಂಗೆ ಲಿಂಗ ಹಿಂಗೆ ಹಿಡ್ಕೊಡ್ರಿ, ಲಿಂಗ ಮುಂದೆ ಹಿಂಗೆ ಹಿಂಗೆ ಹಿಡ್ಕೊ. ನೀವು ಸ್ವೀಕಾರ ಮಾಡ್ರಿ. ಹಾಂ, ಚಲ್ದಂಗೆ ಹಿಂಗೆ ಒರೆಸ್ಕೊಡ್ರಲ್ಲ ಕೈಯ. ಹಾಂ, ಮುಚ್ಚಿ ಚೀಲ ಕೊಟ್ರೆ ಹಾಂ ಓಕೆ, ಹೊತ್ಕೊಡ್ರಿ. ಬರ್ರಿ ಈ ಕಡೆ. ಓಂ ಶ್ರೀ ಕೈ ಮಾಡ್ರಿ. ಶ್ರೀ ಗುರು ಕಾಲು ಸ್ವಲ್ಪ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಡಗೈ ಹಿಡ್ಬೇಕು. ನಮಃ ಶಿವಾಯ ಓಂ ಬಸವ.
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 ಇದ ಮಂತ್ರ ಹೇಳ್ಬೇಕ್ರಿ. ಹಾಂ, ಹಿಂಗೆ ಹಿಡ್ಕೊಳ್ರಿ, ಹಿಂಗೆ ಬಟ್ಟ ಹಿಂಗೆ ಹಿಡ್ಕೊಂಡು ಅಷ್ಟು ಹಿಂಗೆ ಕೊಡಿ. ಹಾಂ, ನೋಡ್ಕೊಳ್ರಿ.
ಹೇಳಿ ಅವ್ರಿಗೆ.
ಹಿಂಗೆ ಹಿಂಗೆ ತೊಗೋತಿರಲ್ಲ, ಹಿಂಗೆ ಸರಿಸಿ ಇಲ್ಲಿ ಬಟ್ಟಿಗೆ ಹಿಂಗೆ ಜಸ್ಟ್ ಹಿಂಗೆ ಟಚ್ ಮಾಡ್ಕೊಂಡು ತಗೋ ಒಂದು. ಇಲ್ಲ ಅಂದರೆ ಈ ರೀತಿ ಹಿಂಗೆ ತೊಗೊಂಡು ಹಿಂಗೂ ತೊಗೋಬೋದು. ಹ್ಞೂ, ಆಯ್ತು. ಹ್ಞೂ,
ಚೀಲ ಬಟ್ಟೆ ಬರ್ತವೆ.
ಚೀಲ
ಏನು ಹಾಕೋಬೋದು, ಅದೇನು ತಪ್ಪೇನಿಲ್ಲ. ಕರಡಿಗಿಂತಲೂ ಇವು ಉತ್ತಮ ಬಟ್ಟೆಗಳು. ಕರಡಿಗೆಯಲ್ಲಿ ವೀರಶೈವ ಪದ್ಧತಿ ಇದು. ಕರಡಿಗೆಯಿಂದ ನೀಡುವಂಥದ್ದು ಇದೇ ಅನುಕೂಲ. ಲೋಹದ ಏನು ಹೋಗುತ್ತದೆ, ಪ್ರಭಾವ ಬರುತ್ತೆ ದೇಹಕ್ಕೆ. ಇದು ಲಿಂಗದ ಪ್ರಭಾವ ಬರುತ್ತೆ.
ಕಾಲು ಮುಂದೆ ಮಾಡಪ್ಪ. ಗುಡ್.
ಕರಡಿಗೆ ಅನ್ನೋದು ನಮ್ಮ ಮೈಗೆ ತುಂಬ ಹೋಗುತ್ತೆ ಕರಡಿಗೆ. ಆಮೇಲೆ ನಿಮಗೆ ಸ್ಪರ್ಶ ಆಗಲ್ಲ ಮೈಗೆ.
ಎಡಗೈ ಎಡಗೈ ಎಡಗೈ. ಎಸ್, ಲೆಫ್ಟ್ ಹ್ಯಾಂಡ್.
ಚೆನ್ನಾಗಿ ನೀವು ಸ್ನಾನ ಮಾಡಿದ್ರೆ ಸ್ಪರ್ಶ ಆಗುತ್ತೆ.
ಸೊ ಹಾಂ, ನಮಃ ಶಿವಾಯ ಓಂ ಬಸವ.
ನಮಃ ಶಿವಾಯ. ಓಂ ಬಸವ.
ನಮಃ ಶಿವಾಯ ಓಂ ಬಸವ.
ನಮಃ ಶಿವಾಯ. ಓಂ ಬಸವ.
ನಮಃ ಶಿವಾಯ ಓಂ ಬಸವ.
ನಮಃ ಶಿವಾಯ. ಓಂ ಬಸವ.
ಹಾಂ, ಇದು ಮಂತ್ರ ಹೇಳ್ಬೇಕಾ ದಿನ ಪೂಜೆ ಮಾಡ್ಕೊಳ್ಳೋದು. ಹಾಂ, ನಾ ಆಗಲೇ ತೋರಿಸಿನಲ್ಲ ಆ ಥರ. ಹಾಂ, ಎಸ್, ಬಾಗ್ ಬಾಗಬೇಕು. ಹಾಂ, ನೀನೇ ಬಾಗ್ಬೇಕಪ್ಪಾಜಿ.
ಚೆನ್ನಾಗಿ ಬಾರ್ ಚೆಲ್ಲಬಾರದು ಏನು.
ಹಾಂ ಹಾಂ, ಒರೆಸಿ ಅದನ್ನೆಲ್ಲ ಒರೆಸ್ಕೊಂಡು ನೀನು ಈ ಬಟ್ಟೆ ಒಳಗೆ ಈ ಬಟ್ಟೆ ಒಳಗೆ ಹಾಕ್ಕೊಂಡು ಈ ಚೀಲದೊಳಗೆ ಇಟ್ಕೊ.
ಒರೆಸ್ಕೊಳ್ಳಿ, ಕೈಗೆ ಒರೆಸ್ಕೊ, ಕೈಗೆ ಒರೆಸ್ಕೊಳ್ಳಿ, ಹಿಂಗೆ ಕೈಗೆ ಒರೆಸ್ಕೊ.
ಹಾಂ,
ಬಟ್ಟೆಗೆ ಒರೆಸ್ಕೊಬಂದು ಕೈಗೆ ಒರೆಸ್ಕೊ.
ತಗೋ. ಇಂಥ ಹುಡುಗರು ಬೇಗ ತಿಳ್ಕೊಂಬಿಡ್ತಾರೆ, ಇಂಥ ಮಕ್ಕಳು ಬೇಗ ಅರ್ಥ ಮಾಡ್ಕೊಂಬಿಡ್ತಾರೆ.
ಕರೆಕ್ಟಾಗಿ ಒರೆಸ್ಕೊಳ್ಳಿ.
ಕಾಲು ಎಡಗೈ. ನಮಃ ಶಿವಾಯ ಓಂ ಬಸವ.
ನಮಃ ಶಿವಾಯ. ಓಂ ಬಸವ.
ನಮಃ ಶಿವಾಯ ಓಂ ಬಸವ.
ನಮಃ ಶಿವಾಯ. ಓಂ ಬಸವ.
ನಮಃ ಶಿವಾಯ ಓಂ ಬಸವ.
ನಮಃ ಶಿವಾಯ. ಓಂ ಬಸವ.
ಇದೇ ಮಂತ್ರ ಹೇಳ್ಬೇಕ್ರಿ. ಹಾಂ, ಶಿವ ಮಾಡುವಾಗ ಅದೇ ಮಂತ್ರ ಹೇಳ್ಬೇಕು. ಎಸ್, ಹಿಂಗೆ ಹಿಡ್ಕೊಂಡು ಎಸ್ ಬಾಗಿ ತೊಗೊಳ್ರಿ, ಚಲ್ಬಾರ್ದು ಬಾಗಿ ಎರಡು ಕೈ ಹಿಂಗೆ ಹಿಡ್ಕೊಳ್ರಿ, ಆರಾಮಾಗಿ ತೊಗೊಳ್ರಿ. ಎಸ್, ಆಯಿತು. ಬಟ್ಟೆ ಒಳಗೆ ಸುತ್ಕೊಂಡು ಪ್ರತಿ ದಿವಸ ಪೂಜೆ ಮಾಡ್ಕೊತಾ ಹೋಗ್ರಿ. ಯಾವುದೇ ಕಾರಣಕ್ಕೂ ಲಿಂಗ ತೆಗೆದಿಡಕ್ಕೆ ಹೋಗಬೇಡ್ರಿ.
ಹಾಂ, ಸ್ನಾನ ಮಾಡುವಾಗ ಎಲ್ಲ ಸ್ನಾನ ಮಾಡುವಾಗ.
ಹಾಂ, ಯಾವಾಗಲೂ ಅದು ಎದೆ ಮೇಲೆ ಇರ್ಬೇಕು, ಯಾವ ಸಂದರ್ಭದೊಳಗೂ ತೆಗೆಯೋವಾಗಿಲ್ಲ. ಸ್ನಾನ ಮಾಡಿದಾಗ ಅದು ಸ್ನಾನ ಆಗ್ತತಿ, ತೊಳಿ ಒದ್ದೆ ಆಗ್ತತಿ. ನೆಕ್ಸ್ಟ್ ಪೂಜೆ ಮಾಡ್ಕೊಳ್ಳುವಾಗ ಒಣ ಬಟ್ಟೆ ಒಳಗೆ ಹಾಕೋದು, ಅದನ್ನು ತೆಗೆದಿಡೋದು ಸೇಮ್.
ಚೇಂಜ್ ಮಾಡ್ಕೊಳ್ಳೋದು.
ಹ್ಞೂ ಆಮೇಲೆ ಯಾವುದೇ ಕಾರಣಕ್ಕೂ ಮಳೆಗೆ ಗುಟಕ್ಕೆ ಹಾಕೋದಾಗಲಿ ಮಾಡೋಂಗಿಲ್ಲ. ನಾವು ಇರುವವರೆಗೂ, ನಾವು ಇಲ್ಲದಾಗೂ ನಮ್ಮ ಜೊತೆಗೆ ಬಂದ್ಬಿಡ್ತದೆ, ಮತ್ತೆ ಯಾವುದೂ ಬರೋದಿಲ್ಲ. ಅದಕ್ಕಂದು ಯಾವುದೇ ಕಾರಣಕ್ಕೂ ತೆಗೆದಿಡಬೇಡ್ರಿ ಅಕ್ಕ, ನೀವು ರೀ ಹಾಂ ಯಾವ ಸಂದರ್ಭದೊಳಗೂ ತೆಗೆದಿಡಬೇಡ್ರಿ, ಏನೂ ಇಲ್ಲ, ಯಾವ ಸಂದರ್ಭದೊಳಗೂ ತೆಗಿಬೇಡ್ರಿ.
ತಿಂಗ್ ತಿಂಗಳ ಸ್ನಾನ ಮಾಡ್ತಾ ಏನು?
ನಾವು ಅದನ್ನೇ ಹೇಳಿಬಿಟ್ಟು ನಿಮಗೆ, ಎಂಥ ಸಂದರ್ಭದೊಳಗೂ ಅದಕ್ಕೇನು ಮೈಲಿಗೆ ಮುಟ್ಟು ತೊಟ್ಟು. ಶ್ರೀ ಗುರು ಕಾರುಣ್ಯ ಕಟಾಕ್ಷದಲ್ಲಿ ಉತ್ಪತ್ತಿಯಾದ ಅಜಾತಂಗೆ ಜಾತಿ ಸೂತಕವಿಲ್ಲ, ಜನನ ಸೂತಕವಿಲ್ಲ, ಪ್ರೇತ ಸೂತಕವಿಲ್ಲ, ರಜ ಸೂತಕವಿಲ್ಲ, ಎಂಜಲ ಸೂತಕವಿಲ್ಲ.
ಏನಿಲ್ಲ. ಹ್ಞೂ ಏನಿಲ್ಲ ಅದಕ್ಕೆ. ಈಗ ಅದು ಏನು ಇರಬೇಕಾದ್ರೆ ಕೊಟ್ಟಿದ್ರೆ ತಾನೆ ಹೀಗಿದ್ದ ಮೇಲೆ
ಇರಲಿ, ತೆಗೆದಿಡಬೇಡ್ರಿ. ಅದ್ರ ಮೇಲೆ ನಿಷ್ಠೆ ಇರಲಿ, ನಂಬ್ರಿ, ಅದ್ರ ಮೇಲೆ ನಂಬಿಕೆ ಇರಲಿ. ನಿಮ್ಗೆಲ್ಲರಿಗೂ ಗುರು ಬಸವಣ್ಣವರು ಒಂದು ಮಾತ್ರ ನೆನ್ಪಿಟ್ಕೊಡ್ರಿ, ಲಿಂಗ ಯಾರು ಕೊಟ್ಟಾರಪ್ಪ ಅಂದ್ರೆ ವಿಶ್ವಗುರು ಬಸವಣ್ಣನವರು ಕೊಟ್ಟಿದ್ದು.
ಅನ್ನೋದು
ಬ ಗುರು ಲಿಂಗ ಕೊಟ್ಟ ಗುರುಗಳು ಯಾರಂದ್ರೆ ಧರ್ಮಗುರು. ಹನ್ನೆರಡನೇ ಶತಮಾನದ ಕಲ್ಯಾಣದ ಅನುಭವ ಮಂಟಪವನ್ನು ಸ್ಥಾಪಿಸಿ ಎಲ್ಲ ಶರಣರನ್ನು ಸಂಘಟನೆ ಮಾಡಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಕೊಟ್ಟಂಥ ವಿಶ್ವಗುರು ಬಸವಣ್ಣನವರು ಲಿಂಗವನ್ನು ಕೊಟ್ಟವರು ಅನ್ನೋದನ್ನು ನೀವು ನೆನಪಿಟ್ಕೋಬೇಕು. ಯಾರು ಕೇಳಿದ್ರು ಅದನ್ನೇ ಹೇಳ್ಬೇಕು, ಆಯ್ತಾಯ್ತು. ಶರಣು ಶರಣ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ, ಜಯ ಗುರು ಬಸವ, ಶರಣೂ ಶರಣಾರ್ಥಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅದು ಹೆಂಗಾಗೈತೆ ಅಂದ್ರೆ ಮಾಯಾ ಆವರಣ ಮುಸುಕಿ ನಮಗೆ ಕಿಂಚಿತ್ ಭಾವನೆ ಬಂದು ಭಿನ್ನಾಗೈತಿ.
ಅದು ಹೋಗುತ್ತೆ.
ಅದನ್ನು ತೆಗೆದು ಕಳಚಿಕೊಂಡು ಪುನಃ ಅಲ್ಲಿಂದ ಏನು ಆ ನಿರಾಕಾರದ ನೆಲೆಯಿಂದ ಏನು ಬಂದೇವಲ್ಲ, ಮತ್ತೆ ಪುನಃ ಆ ನಿರಾಕಾರ ನೆಲೆ ಜೊತೆಗೆ ಸಮರಸ ಹೊಂದುವುದೇ ಈ ಶಿವಯೋಗ ಮಾರ್ಗ, ಅದೇ ಸಟ್ಸ್ಥಲ ಮಾರ್ಗ. ಅದಕ್ಕೋಸ್ಕರವಾಗಿಯೇ ಈ ಮಂತ್ರ, ಈ ಲಿಂಗಯೋಗ ಇದು ಇದನ್ನೇ ಸೇರುವುದನ್ನೇ ಬಸವಣ್ಣವರು ಈ ಮಾರ್ಗ ಕರುಣಿಸಿಕೊಟ್ರು.
ಗುರುಗಳೇ, ಇದು ಮಾಯನ ಸರ್ಸ್ಬೇಕಲ್ವಾ ನಾವು?
ಮಾಯೆ ಅಂದ್ರೆ ಬೇರೆ ಏನೂ ಅಲ್ಲ ರೀ.
ಹಾ ಹಾ
ಮಾಯೆ ಅಂತಂದ್ರೆ ನೀವು ಏನು ತೊಂದರೆ ತಾಪ ತೊಂದರೆಗಳು.
ಅಡೆತಡೆ ಅಂತ ಈ ಗೋಡೆ ಇದ್ದಂಗೆ ಮಾಯ ಅಷ್ಟೇ.
ಹಾ ಹಾ.
ಈಗ ನನಗೆ ಭಾಳ ಹೊತ್ತು ಕುಂದ್ರಕ್ಕಾಗೋಲ್ಲ, ಕಾಲು ನೋವು ಐತತಿ, ಅದೇ ನನ್ನ ಮಾಯೆ.
ಹ್ಮ್ ಹ್ಮ್
ಮಾಯೆ ಅಂದರೆ ಹೆಣ್ಣು ಮಣ್ಣು ಹಣ್ಣು ಮಾಯೆ ಅಲ್ಲ.
ಹ್ಮ್ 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 ಹ್ಮ್
ಬೇಕು ಬೇಕು ಬೇಕಂತ ಒಳಗೆ ಮನುಷ್ಯನೊಳಗೆ ಹಂಬಲ ಐತಲ್ಲ,
ಹ್ಮ್ ಹ್ಮ್
ಅದು ಮಾಯ,
ಸಮಾಧಾನ ಇರಲಾರ್ದ ಹಂಗೆ ಇನ್ನೂ ಬೇಕು ಬೇಕು ಅನ್ಕೊಂತ ಹೊಂಟತ್ಲ, ಅದು ಮಾಯೆ.
ಹ್ಮ್.
ಅದು ಮಾಯ.
ಆ ಸ್ವರೂಪದ ದರ್ಶನ ಶಿವಯೋಗದೊಳಗೆ ಪ್ರತಿ ಕ್ಷಣ ನಿಮ್ಗೆ ಆಗಕ್ಕೆ ಪ್ರಾರಂಭ ಆಗ್ತೈತಿ. ಇದ್ರದ್ದು ವಿಶೇಷ ಅಂದ್ರೆ ಇವತ್ತಿನಿಂದ ಮಾಡ್ಕೊಂತ ಹೋಗಿ ಇನ್ನು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಐವತ್ತು ವರ್ಷ ವಯಸ್ಸಾದ್ಯಂತ ಅದು ದರ್ಶನ ಆಗುತ್ತಂತ ಅಲ್ಲ. ಕ್ಷಣವಾದರೂ ನಿಜದ ನೆನೆಯೇ ಸಾಕು. ಇದ್ರಿಟ್ಟು ತೋರುವುದಲ್ಲ. ಇದ್ರಿಟ್ಟಂತಂದ್ರೆ ನಾನು ಇನ್ನೊಂದು ಇಲ್ಲಿ ನನ್ನ ಎದುರಿಗೆ ಇದೆ ಈ ವಸ್ತುನ ನಾ ಪೂಜೆ ಮಾಡ್ತೇನೆ, ಹಾಂ ಹಾಂ ಅಲ್ಲ, ನನ್ನನ್ನೇ ನಾನು ಪೂಜಿಸಿಕೊಳ್ಳು.
ಹ್ಞೂ ಹಂಗಲ್ಲ.
ಇದಿರಿಟ್ಟು ತೋರುವುದಿಲ್ಲವಾಗಿ ಅಖಂಡ ಪರಿಪೂರ್ಣ ಉಪನಿಜವು ತಾನೇ ಕೂಡಲ ಸಂಗಮದೇವ. ಅಂದ್ರೆ ನನ್ನ ಸ್ವರೂಪವನ್ನು ನಾನೇ ಪೂಜಿಸಿಕೊಂಡು ನನ್ನನ್ನೇ ನಾನು ನೋಡಿಕೊಳ್ಳುವುದು. ಅರ್ಥ ಆಯ್ತಲ್ರಿ? ಈ ರೀತಿ ಐತಿ. ಮಾಡ್ರಪ್ಪ, ಒಳ್ಳೆಯದಾಗ. ಶರಣಾರ್ಥಿ. ಶರಣ.